Hi friends, ನಾನು Mamatha. Welcome to my channel Mamatha Mysore. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಸಜ್ಜಿಗೆನ ಯಾವ ರೀತಿ ಮಾಡ್ಬೋದು ಅಂದರೆ ಸತ್ಯನಾರಾಯಣ ಪೂಜೆಗೆ ಆಗಿರ್ಬೋದು ಅಥವಾ ದೇವರ ಪ್ರಸಾದಕ್ಕೆ ಆಗಿರ್ಬೋದು, ಈ ಸಜ್ಜಿಗೆನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಅದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ ಯಾವ್ಯಾವುದು ಅಂತಲೂ ಸಹ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಮುಖ್ಯವಾಗಿ ನೀವು ಆ ರವೆಯನ್ನು ಚಿರೋಟಿ ರವೆ ಆರ ಹಾಕ್ಬೋದು, ಮಾಮೂಲಿ ರವೆ ಆದರೂ ಹಾಕ್ಬೋದು. ಮತ್ತು ಇನ್ನೊಂದು ಏನಂದರೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಮತ್ತು ಹಾಲು ಮತ್ತು ನೀರು, ತುಪ್ಪ ಇಷ್ಟಿದ್ದರೆ ಮಾತ್ರ ಸಾಕು. ಮೊದಲಿಗೆ ನಾನು ಗ್ಯಾಸ್ನ ಅದನ್ನು ಹತ್ತಿಸ್ತೀನಿ. ಆಮೇಲೆ ಲೋ ಫ್ಲೇಮಲ್ಲೇ ಇರಲಿ. ಲೋ ಫ್ಲೇಮಲ್ಲೇ ನಾವು ಫಸ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ತೆಗೆದುಕೊಂಡಂತಹ ಈ ಇದಿದೆಯಲ್ಲ, ಈ ರವೆಯನ್ನು, ಅಂದರೆ ನೀವು ರವೆ ಯಾವುದಾದ್ರೂ ಹಾಕ್ಕೊಳ್ಳಿ. ಮೊದಲಿಗೆ ನಾವು ಮನೆಯಲ್ಲೇ ತಯಾರಿಸಿದಂತಹ ಒಂದು ನಾಟಿ ಹಸುವಿನ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಆ ತುಪ್ಪದಲ್ಲಿ ನಾವು ಯಾವಾಗಲೂ ಸಹ ರವೆ ಆಗಿರ್ಬೋದು ಅಥವಾ ಗೋಡಂಬಿ ದ್ರಾಕ್ಷಿ ಆಗಿರ್ಬೋದು, ಇದನ್ನೆಲ್ಲ ನಾವು ದೇವರ ಪ್ರಸಾದಕ್ಕೆ ಮಾಡ್ತಾ ಇರೋದ್ರಿಂದ, ಅಂದರೆ ಸತ್ಯನಾರಾಯಣನ ಪೂಜೆಗೆ ಮಾಡೋ ಒಂದು ಇದು ಬಹಳ ಮಡಿಯಿಂದ ಮಾಡಬೇಕು. ಮೊದಲಿಗೆ ಗೋಡಂಬಿಯನ್ನು ಹಾಕ್ಕೊಂಡೆ. ಇದು ಗೋಲ್ಡನ್ ಬ್ರೌನ್ ಬರೋ ತನಕನೂ ಸಹ ಅದನ್ನು ಹುರ್ಕೊಳ್ಬೇಕು ಈ ತುಪ್ಪದಲ್ಲಿ. ಈ ತುಪ್ಪದಲ್ಲಿ ಹುರ್ಕೊಂಡಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಜಾಸ್ತಿ ಫ್ಲೇಮ್ ಇದ್ದರೆ ಅದು ಬ್ಲ್ಯಾಕ್ ಕಲರ್ ಆಗೋಗುತ್ತೆ. ಸೊ ಆದ್ದರಿಂದ ನೀವು ಗೋಲ್ಡನ್ ಬ್ರೌನ್ ಕಲರ್ ಬರೋ ರೀತಿಯಲ್ಲಿ ಈ ಗೋಡಂಬಿಯನ್ನು ಹಾಕ್ಕೊಳ್ಬೇಕು. ಗೋಡಂಬಿಯನ್ನು ಯಾಕೆ ಹಾಕ್ಕೊಳ್ತೀವಿ ಅಂತ ಹೇಳಿದ್ರೆ, ಇದು ಒಂದು ಸಿಹಿ ಒಂದು ಸ್ವೀಟನ್ನು ಮಾಡಬೇಕಾದ್ರೆ ಈ ಪ್ರತಿಯೊಬ್ಬರೂ ಸಹ ಈ ಗೋಡಂಬಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು ಹಾಕ್ತಾರೆ. ಈ ಗೋಡಂಬಿಯೂ ಸಹ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಮತ್ತು ದೇವರ ಪ್ರಸಾದವನ್ನು ಮಾಡ್ತಾ ಇರೋದ್ರಿಂದ ಈ ಗೋಡಂಬಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿ ಚೆನ್ನಾಗಿರತ್ತೆ, ಟೇಸ್ಟು ಸಹ ಚೆನ್ನಾಗಿರತ್ತೆ. ಆ ನಂತರ ಹುರಿದಂತಹ ಈ ಗೋಡಂಬಿಯನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೀವೇನು ಮಾಡಬೇಕಂದ್ರೆ, ಈಗ ಸ್ವಲ್ಪ ಇನ್ನೂ ತುಪ್ಪನ ಇನ್ನೂ ಕಡಿಮೆ ಆಗಿದೆ, ಈಗ ನೋಡಿ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಬೇಕು. ಜೊತೆಗೆ ಈ ದ್ರಾಕ್ಷಿ ಇದೆಯಲ್ಲ, ಈ ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ಳೋಕ್ಕಿಂತ ಮೊದಲು ಏನು ಮಾಡಬೇಕಂದ್ರೆ ದ್ರಾಕ್ಷಿಯನ್ನು ಸಹ ಕ್ಲೀನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಆಮೇಲೆ ಬಟ್ಟೆಯಲ್ಲಿ, ನೀಟಾದ ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ಅಂಗಡಿಯಿಂದ ತಂದಿರ್ತೀವಿ, ಎಷ್ಟೇ ಕ್ಲೀನಾಗಿದ್ರೂ ಸಹ ಅದನ್ನು ನಾವು ನೀಟಾಗಿ ಬಳಸೋದು ಒಳ್ಳೆಯದು. ಈಗ ಸ್ವಲ್ಪ ಪ್ರಮಾಣದಲ್ಲಿ ತುಪ್ಪನ ಕಡಿಮೆಗಿತ್ತು, ಆಗ ಈಗ ಪುನಃ ಹಾಕ್ಕೊಂಡೆ. ಈ ತುಪ್ಪದಲ್ಲಿ ನಾವು ಏನು ಮಾಡಬೇಕಂದ್ರೆ ದ್ರಾಕ್ಷಿಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು.
ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಲಿ ಅದು. ನಾನು ಈ ಗೋಡಂಬಿ ಆಗಲಿ ದ್ರಾಕ್ಷಿ ಆಗಲಿ, ದ್ರಾಕ್ಷಿಯನ್ನು ತೊಳೆದ್ಬಿಟ್ಟೆ ಅದನ್ನು ಯೂಸ್ ಮಾಡೋದು. ಅಥವಾ ಆ ರೀತಿ ಮಾಡೋದ್ರಿಂದ ನಮ್ಮ ಹೆಲ್ತೂ ಸಹ ಚೆನ್ನಾಗಿರುತ್ತೆ. ಅಂಗಡಿಯಿಂದ ತೊಗೊಂಬಂದು ಕೆಲವ್ರು ಏನು ಮಾಡೋದು, ದ್ರಾಕ್ಷಿ ತಾನೇ ಪ್ಯಾಕೆಟಲ್ಲಿದೆ ಅಂತ ಹಾಕ್ಕೊಳ್ತಾರೆ, ಆ ಥರ ಹಾಕ್ಕೊಳ್ಬಾರ್ದು. ನಂತರ ತುಪ್ಪ, ಇದು ರವೆ ನೀವು ಮಾಮೂಲಿ ಚಿರೋಟಿ ರವೆ ಆದರೂ ಹಾಕ್ಕೊಳ್ಳಿ, ಮಾಮೂಲಿ ಮೀಡಿಯಮ್ ರವೆನಾದ್ರೂ ಹಾಕ್ಕೊಳ್ಬೋದು. ಈಗ ನಾನು ರವಾನ ಕ್ಲೀನಾಗಿ ಅದನ್ನು ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಕೆಲವರು ಆಯಿಲ್ ಹಾಕಿ ಹುರ್ಕೊಳ್ತಾರೆ, ಬಟ್ ಅದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಯಾವಾಗ್ಲೂ ಸಹ ನಾವು ಸ್ವೀಟನ್ನು ಮಾಡಬೇಕಾದ್ರೆ ಈ ಗೋಡಂಬಿ ದ್ರಾಕ್ಷಿ ಆಗಿರ್ಬೋದು ಅಥವಾ ರವೆ ಆಗಿರ್ಬೋದು, ಇದನ್ನೆಲ್ಲ ನಾವು ಈ ತುಪ್ಪದಲ್ಲೇ ಹುರ್ಕೊಳ್ಳೋದ್ರಿಂದ ಅದರ ಟೇಸ್ಟು ಘಮ ಘಮ ಅಂತ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಸಹ ತುಂಬ ಚೆನ್ನಾಗಿ ಅದನ್ನು ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಸೊ ಅದರಿಂದ ನೀವೇನು ಮಾಡಿ ಅಂದರೆ, ಬೆಣ್ಣೆ ಕಾಯಿಸಿದಂತಹ ತುಪ್ಪ ಇರುತ್ತಲ್ಲ, ನಂದಿನಿ ತುಪ್ಪ ಆಗಿರ್ಬೋದು ಅಥವಾ ನಿಮ್ಮ ಮನೇಲಿ GRB ತುಪ್ಪ ಆಗಿರ್ಬೋದು ಅಥವಾ ಕೃಷ್ಣ ತುಪ್ಪ ಅಂತ ಬರುತ್ತೆ ಈಗ, ಆ ರೀತಿಯ ತುಪ್ಪದಲ್ಲಿ ಈ ಒಂದು ಪದಾರ್ಥಗಳನ್ನೆಲ್ಲ ಹುರ್ಕೊಳ್ಳಿ. ಒಂದು ಕಡೆ ನಾನೇನು ಮಾಡ್ತೀನಿ ಅಂದರೆ ಹಾಲನ್ನು ಕಾಯೋದಕ್ಕೆ ಇಟ್ಕೊಳ್ತೀನಿ, ಮತ್ತು ಇನ್ನೊಂದು ಬಿಸಿನೀರು ಎರಡನ್ನೂ ಸಹ ಇರಬೇಕು, ಸ್ವಲ್ಪ ತಣ್ಣೀರು ಮೂರನ್ನು ಇಟ್ಕೊಳ್ಳಿ. ಈಗ ನಾನು ತುಪ್ಪನ ಸ್ವಲ್ಪ ಉರಿಯೋದಕ್ಕೆ ಬಿಟ್ಟಿದ್ದೀನಿ ಲೋ ಫ್ಲೇಮಲ್ಲಿ, ಅದು ಬಿಸಿ ಆಗ್ತಾಯಿದೆ. ಇನ್ನೊಂದು ಕಡೆ ನಾವು ಹಾಲನ್ನು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನಂದರೆ ಈ ಅಡುಗೆ ಮನೆಯಲ್ಲಿ ನಾವು ಏನೇ ಒಂದು ಮಾಡಬೇಕಾದ್ರೂ ಸಹ ಈ ಹಾಲು ಇದೆಯಲ್ಲ, ಈ ಹಾಲನ್ನು ಕಾಯಿಸೋದಕ್ಕಿಂತ ಮೊದಲು ಪಾತ್ರೆನ ಒಂದು ಸಾರಿ ಬಿಸಿ ನೀರಿನಲ್ಲಿ ಕಾಯಿಸಿ ಆ ನಂತರ ಹಾಲನ್ನು ಹಾಕ್ಕೊಳ್ಬೇಕು. ಏಕೆ ಅಂತ ಹೇಳಿದರೆ ಬಿಸಿ ಆಗ ಹಾಲು ಒಡೆದೋಗೋದಿಲ್ಲ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಏನಂದರೆ ಹಾಲು ಬೇಗ ಒಡೆಯುತ್ತೆ. ಅದಕ್ಕೆ ಒಂದು ಟಿಪ್ಸ್ ಏನಂತ ಹೇಳಿದ್ರೆ, ನೀವು ಮೊದಲೇ ಆ ಪಾತ್ರೆಗೆ ಸ್ವಲ್ಪ ಬಿಸಿ ನೀರಲ್ಲೇ ಕಾಯಿಸ್ಕೊಂಡು ಆಮೇಲೆ ಅದನ್ನು ಹಾಕಿ. ಈಗ ನೋಡಿ, ಕಾಯೋದಕ್ಕೆ ಬೇರೆ ಪಾತ್ರೆಯಲ್ಲಿ ನಾನು ಒಂದು ಕಾಯಿಸಿಟ್ಟಿದ್ದೆ ಆ ಪಾತ್ರೆನ. ಆ ಪಾತ್ರೆಗೆ ಸ್ವಲ್ಪ ಹಾಲನ್ನು ತೊಗೊಂಡಿದ್ದೀನಿ. ಈ ಸಜ್ಜಿಗೆಯನ್ನು ಮಾಡಬೇಕಾದ್ರೆ, ಅಂದರೆ ದೇವರ ಪ್ರಸಾದವಾದಂತಹ, ಅಂದರೆ ಸತ್ಯನಾರಾಯಣ ಪೂಜೆಗೆ ಮಾಡುವಂತಹ ಈ ಒಂದು ಪ್ರಸಾದಕ್ಕೆ ಹೆಚ್ಚಾಗಿ ಹಾಲನ್ನು ಹಾಕಿ ಮಾಡುತ್ತಾರೆ. ಹಾಲನ್ನು ಹಾಕಿ ಮಾಡೋದ್ರಿಂದ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದನ್ನು ಕೇಸರಿ ಬಾತ್ ಥರನೂ ಸಹ ಮಾಡೋ, ಆದರೆ ಕೇಸರಿ ಕಲರ್ ಹಾಕಿದ್ರೆ ಇದು ಕೇಸರಿ ಆಗುತ್ತೆ. ಕೆಲವರು ಕೇಸರಿ ಬಾತ್ ಮಾಡಬೇಕಾದ್ರೆ ನೀರನ್ನು ಹಾಕ್ಕೊಂಡು ಮಾಡ್ತಾರೆ, ಇದು ಹಾಲನ್ನು ಸೇರಿಸೋದಿಲ್ಲ. ಇದು ಹಾಲನ್ನು ಸೇರಿಸಿರೋದ್ರಿಂದ ಸಜ್ಜಿಗೆ ಆಗುತ್ತೆ. ಇದ್ರದ್ದು ಟೇಸ್ಟೇ ಬೇರೆ ಇರುತ್ತೆ, ಕೇಸರಿ ಬಾತದ ಟೇಸ್ಟೇ ಬೇರೆ. ಈಗ ನಾನು ಹಾಲನ್ನು ಬಿಸಿ ಮಾಡೋದಕ್ಕೆ ಒಂದು ಕಡೆ ಇಟ್ಟಿದ್ದೀನಿ. ಈ ಸೈಡಲ್ಲಿ ನಾನು ರವಾನ ಕ್ಲೀನಾಗಿ ಅದನ್ನು ಹುರ್ಕೊಳ್ತಾ ಇದ್ದೀನಿ.
ಈ ರೀತಿಯಾಗಿ ನಾವು ಸತ್ಯನಾರಾಯಣ ಪೂಜೆ ಅಂದರೆ ಅಷ್ಟು ಸುಲಭ ಅಲ್ಲ. ಅದನ್ನು ಯಾವುದೇ ರೀತಿಯಲ್ಲೂ ತುಂಬ ಮಡಿಯಿಂದ ಮಾಡಬೇಕು. ಆಗ ಏನಂದರೆ ನಾವು ಸತ್ಯನಾರಾಯಣ ಪೂಜೆಗೆ ಮಾಡುವಂಥ ಈ ಸಜ್ಜಿಗೆಯನ್ನು ತುಂಬ ಮಡಿಯುಕ್ತವಾಗಿ ಮಾಡಿದಾಗ ದೇವರಿಗೆ ತುಂಬಾ ಅರ್ಪಿತ ಆಗುತ್ತೆ. ಈಗ ನಾನು ರವಾನ ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಅದು ಇದಾಗಬಾರ್ದು, ಸ್ವಲ್ಪ ನೀಟಾಗಿ ಅದನ್ನು ಹುರ್ಕೊಂಡ್ರೆ ಸಾಕು. ಇದು ಬಿಸಿಯಾದ ನಂತರ ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದನ್ನು ನೋಡ್ಕೊಳ್ಳಿ. ಇನ್ನೊಂದು ಕಡೆ ಹಾಲು ಸಹ ಕಾಯ್ತಾ ಇದೆ. ಇನ್ನೊಂದು ಕಡೆ ರವಾನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅದನ್ನು ಹುರ್ಕೊಳ್ಬೇಕು. ಹುರಿದು ಮಾಡೋದ್ರಿಂದ ಏನಂತ ಹೇಳಿದ್ರೆ ಅದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಏಕೆಂದರೆ ಡೈಜೆಷನ್ ಆಗೋದಕ್ಕೂ ಸಹ ಒಳ್ಳೆಯದಾಗುತ್ತೆ. ಕೆಲವರು ಹುರಿದೇ ಡೈರೆಕ್ಟಾಗಿ ಹಾಕ್ತಾರೆ, ಆ ಥರ ಹಾಕ್ಕೊಳ್ಬಾರ್ದು. ಸ್ವಲ್ಪ ತುಪ್ಪದಲ್ಲಿ ಹುರಿದು ಆ ನಂತರವಾಗಿ ನಾವು ಅದನ್ನು ಯೂಸ್ ಮಾಡಬೇಕು. ಯಾವುದೇ ಒಂದು ಪದಾರ್ಥನೇ ಆಗಲಿ, ರವೆ ಆಗಿರಲಿ, ಇದು ಅಥವಾ ಶಾವಿಗೆ ಆಗಿರ್ಬೋದು, ಅದು ಯಾವುದೇ ಆಗಲಿ ತುಪ್ಪದಲ್ಲಿ ಹುರಿಬೇಕು. ತುಪ್ಪದಲ್ಲಿ ಹುರಿದ್ರೆ ಒಳ್ಳೆಯದು. ಈಗ ಸ್ವಲ್ಪ ನಾನು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನೀರನ್ನು ಹಾಕ್ಕೊಳ್ಬೇಕು ಆ ಒಂದು ಇದಕ್ಕೆ, ಯಾಕೆಂದರೆ ಅದು ಬೇಯಬೇಕಲ್ಲ, ಆದ್ದರಿಂದ. ಆನಂತರ ಈ ಕೇಸರಿ ಭಾತನ್ನು ಕೆಲವರು ಬೆಲ್ಲದಲ್ಲೂ ಸಹ ಮಾಡ್ತಾರೆ, ಕೆಲವರು ಸಕ್ಕರೆಯಲ್ಲೂ. ನಾನು ಇವತ್ತಿನ ಒಂದು ಇದು ಸತ್ಯನಾರಾಯಣ ಪೂಜೆಗೆ ಆಗಿರೋದ್ರಿಂದ, ಸತ್ಯನಾರಾಯಣದ ಪೂಜೆಯ ಒಂದು ಪ್ರಸಾದ ಆಗಿರೋದ್ರಿಂದ ಅದಕ್ಕೆ ನಾನು ಹಾಲು ಏಲಕ್ಕಿನ ಹಾಕಿದೆ. ಏಲಕ್ಕಿ ಹಾಕೊಳ್ಳೋಕ್ಕಿಂತ ಮೊದಲು ನಾವೇನೆಂದರೆ ಆ ಸಿಪ್ಪೆಯನ್ನು ಸಹ ತೊಳೆದಿರಬೇಕು. ನೀರಿನಲ್ಲಿ ತೊಳೆದು ಆ ನಂತರ ಹಾಕಿ. ಯಾಕೆ ಅಂದರೆ ಈ ಕೆಮಿಕಲ್ಸ್ ಎಲ್ಲ ಇರುತ್ತೆ ಅದರಲ್ಲಿ. ಆದ್ದರಿಂದ ಏಲಕ್ಕಿಯನ್ನು ಸಹ ಡೈರೆಕ್ಟಾಗಿ ಹಾಕ್ಕೊಳ್ಬಾರ್ದು. ಅದನ್ನು ಸಹ ನೀರಿನಲ್ಲಿ ತೊಳೆದು ಆ ನಂತರ ಯೂಸ್ ಮಾಡಿದ್ದೀನಿ. ಏಲಕ್ಕಿ ಹಾಕಿದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಈಗ ಹುರಿದು ಇಟ್ಟಂತಹ ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಸಹ ತುಪ್ಪದಲ್ಲಿ ಹುರಿದಿಟ್ಟಿದ್ದೆ ಅಲ್ಲ, ಇದನ್ನು ನಾನು ಈ ಒಂದು ರವಾಗ ಸೇರಿಸಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಲವು ಸರಿ ಅದು ಏನಂದರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು, ಸ್ವಲ್ಪ ಹಾಲನ್ನು ಹಾಕ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಹೇಳಿದ್ರೆ ಗಟ್ಟಿ ಗಟ್ಟಿಯಾಗಿ ಅದು ಒಂದು ರೀತಿಯಲ್ಲಿ ಗಂಟು ಬಂದ್ಬಿಡತ್ತೆ. ಸೊ ಅದರಿಂದ ನಿಧಾನವಾಗಿ ಅದನ್ನು ಏನಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಅಲ್ಲೇ ನಿಂತ್ಕೊಂಡು ಇದು ಮಾಡಬೇಕು. ಬೇಕಾದರೆ ಇವು ಕೆಲವರು ಒಂಚೂರು ಉಪ್ಪನ್ನು ಹಾಕ್ಕೊಳ್ತಾರೆ ಟೇಸ್ಟಿಗೆ ಅಂತ, ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾರೆ, ಜಾಸ್ತಿ ಆಗಲ್ಲ, ಸುಮ್ಮನೆ ಒಂದು ಚಿಟಿಕೆಯಷ್ಟು ಹಾಕ್ಕೊಳ್ತಾರೆ. ಆನಂತರ ಈ ಸಜ್ಜಿಗೆ ಮಾಡೋದಕ್ಕೆ ಈಗ ನಾನೇನು ಮಾಡಿದೆ, ಆ ರವಾ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಒಂದು ಸೈಡು ಹಾಲನ್ನು ಸಹ ಕಾಯೋಕ್ಕಿಟ್ಟಿದ್ದೀನಿ. ಹಾಲನ್ನು ಏನು ಮಾಡಬೇಕಂದ್ರೆ ಈಗ ಅದು ಕಾಯ್ತಾ ಇದ್ದಾಗೇ ಅದು ಕಾಯ್ತಾ ಇದೆ, ಹಾಗೆ ನೋಡ್ಕೊಳ್ಳಿ. ಸಜ್ಜಿಗೆ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟಾಗೂ ಸಹ ಇರುತ್ತೆ. ಮತ್ತು ಶ್ರೀ ಸತ್ಯನಾರಾಯಣ ಪೂಜೆಗೆ ಮಾಡುವಂಥ ಒಂದು ಸಜ್ಜಿಗೆ ಇದು. ಹಾಲನ್ನು ಹಾಕ್ಕೊಂಡೆ ನೋಡಿ. ಈಗ ಹಾಲನ್ನು ಹಾಕ್ಕೊಂಡಿದ್ದ ತಕ್ಷಣ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಮಾಡಲಿಲ್ಲ ಅಂದರೆ ಗಂಟು ಗಂಟಾಗ್ಬಿಡುತ್ತೆ. ಸಜ್ಜಿಗೆಯನ್ನು ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ ಈ ರೀತಿ ಹಾಲನ್ನು ಹಾಕ್ಕೊಂಡಿದ್ದ ತಕ್ಷಣ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಲಿಲ್ಲ ಅಂದರೆ ಗಂಟು ಗಂಟಾಗ್ಬಿಡುತ್ತೆ. ಸೊ ಅದರಿಂದ ಕೆಲವ್ರು ಏನು ಮಾಡ್ತಾರೆ, ಈ ಗಂಟು ಆಗದೇ ಇರೋ ರೀತಿನೇ ಅಂದ್ಬಿಟ್ಟು ಒಂಚೂರು ಸ್ವಲ್ಪ ಪ್ರಮಾಣದಲ್ಲಿ ಆಯಿಲನ್ನು ಹಾಕ್ಕೊಳ್ತಾರೆ. ಅದನ್ನು ಸ್ವಲ್ಪ ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲೇ ಮಾಡ್ತಾರೆ. ನಾನು ಇದಕ್ಕೆ ಯಾವುದೇ ರೀತಿಯಲ್ಲೂ ಸಹ ಆಯಿಲ್ ಯೂಸ್ ಮಾಡಿಲ್ಲ, ಕೇವಲ ಒಂದು ತುಪ್ಪವನ್ನು ಯೂಸ್ ಮಾಡಿಕೊಂಡು ಮಾಡ್ತಾಯಿರೋದು. ಚೆನ್ನಾಗಿ ಇದಕ್ಕೆ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಬೇಕದು. ಚೆನ್ನಾಗಿ ಬೆಂದ ಅದು ಆಲ್ರೆಡಿ ಏನಾಗಿದೆ ಅಂತ ಹೇಳಿದ್ರೆ, ಈ ರವೆ ಮೊದಲೇ ನಾವು ತುಪ್ಪದಲ್ಲಿ ಹುರಿದಿಟ್ಟಿರ್ತೀವಿ. ಸೊ ಸ್ವಲ್ಪ ಪ್ರಮಾಣದಲ್ಲಿ ನಾವು ಈ ಒಂದು ಆಯಿಲ್ ಇದಿದೆಯಲ್ಲ, ಹಾಲನ್ನು ಹಾಕೋದ್ರಿಂದ ಮಿಲ್ಕನ್ನ ಅದು ಬೇಗನೆ ಬೆಂದೋಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ಒಂದು ಕೇಸರಿ ಇದು ಯಾವುದು ಸಜ್ಜಿಗೆಯನ್ನು ಮಾಡಬೇಕಾದ್ರೆ ಇದು ಏನಂದರೆ ಕೇಸರಿ ಕಲರ್ ಅದು ಕೇಸರಿ ಬಾತ್ಗೆ ಹಾಕ್ತಾರೆ. ಇದು ಸಜ್ಜಿಗೆ ಆಗಿರೋದ್ರಿಂದ ಇದು ಆದ್ದರಿಂದ ಅಲ್ಲೇ ನಿಂತ್ಕೊಂಡು ಅದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಕೆಲವರು ಅಲ್ಲೇ ಬಿಟ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಏನೋ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೆ ಹೋಗ್ತಾರೆ. ಬಟ್ ಆದರೆ ಯಾವಾಗ್ಲೂ ಸಹ ಅದರ ಮುಂದೆಯೇ ನಿಂತ್ಕೊಂಡು ಚೆನ್ನಾಗಿ ಕಲಕ್ತಾ ಇರಬೇಕು. ಆಮೇಲೆ ಲಾಸ್ಟಲ್ಲಿ ಅದನ್ನು ನಾವು ಸಕ್ಕರೆನ ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸಜ್ಜಿಗೆನ ಮಾಡೋದಕ್ಕೆ ಮೊದಲೇ ಕೆಲವ್ರು ಗೊತ್ತಿಲ್ಲದೆ ಏನು ಸಕ್ಕರೆನ ಹಾಕ್ಬಿಡ್ತಾರೆ. ಈ ಶುಗರನ್ನು ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ರವೆ ಬೇಯೋದೇ ಇಲ್ಲ. ಆದ್ದರಿಂದ ಲಾಸ್ಟಲ್ಲಿ ನಾವು ಎಲ್ಲ ಆದಮೇಲೆ ಬೇಯೋ ಒಂದು ಇದ್ರ ಟೈಮಲ್ಲಿ ಚೆನ್ನಾಗಿ ಬೆಂದಿರೋ ಅಂಥ ಒಂದು ಆ ಒಂದು ಹದದ ಪ್ರಮಾಣವನ್ನು ನೋಡಿಕೊಂಡು ನಾವು ಆ ಒಂದು ಇದನ್ನು ಸಕ್ಕರೆಯನ್ನು ಸೇರಿಸ್ಕೋಬೇಕು. ಆಗ ಅದು ಏನಾಗುತ್ತೆ ಅಂದರೆ ಚೆನ್ನಾಗಿ ಬೇಯುತ್ತೆ. ಅದನ್ನು ನೋಡಿಕೊಂಡು ಬೆಂದಿದೆಯಲ್ಲೋ ಅಂತ ಒಂದು ಸಾರಿ ನೋಡ್ಕೊಳ್ಳಿ. ಬೆಂದಿದೆ ಸಕ್ಕರೆನ ಹಾಕಿ, ಇಲ್ಲಾಂದರೆ ಹಾಕಕ್ಕೆ ಹೋಗಬಾರ್ದು. ನಂತರ ಏನು ಮಾಡ್ತೀನಿ ಅಂದರೆ ನೋಡ್ಕೊಳ್ಳಿ, ಅಲ್ಲಿ ನಾನು ಸ್ಟವ್ನ ಆಫ್ ಮಾಡಿದ್ದೆ, ಯಾಕೆಂದರೆ ಗಂಟು ಗಂಟು ಆಗುತ್ತೆ ಅಂತ. ಪುನಃ ಸ್ಟವ್ನ ಆನ್ ಮಾಡಿಕೊಂಡು ಈಗ ಅದಕ್ಕೆ ಏನು ಸೇರಿಸ್ತೀನಿ ಅನ್ನೋದನ್ನು ನೋಡ್ಕೊಳ್ಳಿ. ಈ ಒಂದು ಸಜ್ಜಿಗೆಯು ಶ್ರೀ ಸತ್ಯನಾರಾಯಣ ಪೂಜೆಗೆ ಮಾಡುವಂತಹ ಸಜ್ಜಿಗೆ. ಮತ್ತು ಈ ಬೇರೆ ದಿನದಲ್ಲೂ ಸಹ ನೀವು ದೇವರಿಗೆ ಏನಾದರೂ ಪ್ರಸಾದನ ಇಡಬೇಕಾದ್ರೆ ಈ ರೀತಿ ಹಾಲಿನಲ್ಲಿ ಮಾಡಿದ ಸಜ್ಜಿಗೆಯನ್ನು ಮಾಡಿ ಇಡಿ. ಲಕ್ಷ್ಮೀಗೂ ಸಹ ತುಂಬಾ ಇದು ಸತ್ಯನಾರಾಯಣ ಅಥವಾ ವಿಷ್ಣುವಿಗೆ, ಈ ದೇವರುಗಳಿಗೆಲ್ಲ ಮತ್ತು ಸರಸ್ವತಿಗೆ, ಈ ಎಲ್ಲ ದೇವರುಗಳಿಗೂ ಸಹ ಈ ಒಂದು ಸಜ್ಜಿಗೆ ತುಂಬಾ ಪ್ರಸಾದವಾಗಿ ಇಡ್ತಾರೆ. ದೇವಸ್ಥಾನದಲ್ಲೂ ನೋಡಿರ್ಬೋದು, ಇದರಲ್ಲೂ ನೋಡಿರ್ಬೋದು ನೀವು ಸಜ್ಜಿಗೆಯನ್ನು ಕೊಡ್ತಾರೆ. ಪ್ರತಿ ಹುಣ್ಣಿಮೆಯಲ್ಲೂ ಸಹ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ಹುಣ್ಣಿಮೆ ಟೈಮಲ್ಲಿ ಸತ್ಯನಾರಾಯಣನಿಗೆ ಮಾಡುವಂತಹ ಮುಖ್ಯವಾದಂಥ ಪ್ರಸಾದಗಳಲ್ಲಿ ಈ ಸಜ್ಜಿಗೆಯೂ ಸಹ ಒಂದು. ನಮ್ಮ ಈ ಒಂದು ಸನಾತನ ಧರ್ಮದಲ್ಲಿ ಈ ಒಂದು ಸಜ್ಜಿಗೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ಆಗಿನ ಕಾಲದಿಂದಲೂ ಸಹ ನಮ್ಮ ಹಿರಿಯರು ಇದೇ ರೀತಿ ಮಾಡ್ತಾಯಿದ್ರು. ಸೊ ನಮಗೂ ಸಹ ನಮ್ಮ ತಾಯಿ ಇದೇ ರೀತಿ ಹೇಳ್ಕೊಟ್ರು. ಈಗ ಏನಂದರೆ ಸಕ್ಕರೆನ ಸೇರಿಸದೆ ಹೇಳ್ಕೊಟ್ರು. ಅದೇ ರೀತಿಯಲ್ಲಿ ನಾವು ಸಹ ಇದೇ ರೀತಿಯಲ್ಲಿ ಸಜ್ಜಿಗೆಯನ್ನು ಮಾಡೋದು. ಇನ್ನೊಂದು ಫ್ರೆಂಡ್ಸ್ ಏನಂದರೆ, ಈ ವಿಡಿಯೋಗಳನ್ನೆಲ್ಲ ನಾನು ಹಾಕ್ತಾ ಇರ್ತೀನಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಅದೇ ರೀತಿಯಲ್ಲಿ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡಿ, ಸಬ್ಸ್ಕ್ರೈಬು ಆಗಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಈ ವಿಡಿಯೋಗಳೆಲ್ಲ ನಾವು ಏನಂತ ಹೇಳಿದ್ರೆ ತುಂಬಾ ಒಂದು ಶ್ರಮವಹಿಸಿ ಪ್ರತಿಯೊಂದು ಒಂದು ಇದನ್ನು ತೆಗೆದು ನಾವು ಹಾಕಿರ್ತೇವೆ. ಆದ್ದರಿಂದ ನೀವು ಒಂದೊಂದು ಕಮೆಂಟೂ ಆಗಿರ್ಬೋದು ಅಥವಾ ಒಂದೊಂದು ಇದನ್ನು ಸಹ ನಿಮ್ಮ ಅಭಿಪ್ರಾಯನ ತಿಳಿಸಿ, ನೀವು ಯಾವ ರೀತಿ ಮಾಡ್ತೀರಾ ಅಂತ ನೀವು ಸಹ ನಮಗೆ ತಿಳಿಸಿಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡಿ, ಈಗ ಎಲ್ಲನೂ ಆಗಿದೆ. ಎಲ್ಲನೂ ಕ್ಲೀನಾಗಿ ಈ ಒಂದು ಸಜ್ಜಿಗೆನ ಹಾಲೆಲ್ಲ ಹಾಕಿ ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ನೀವು ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಸಕ್ಕರೆ ಹಾಕಿರತ್ತಲ್ಲ, ಗಂಟು ಗಂಟು ಬರುತ್ತೆ. ಆಮೇಲೆ ಆರಾದಮೇಲೆ ಬೇಕಾದ್ರೆ ಅದು ಮಿಕ್ಸ್ ಮಾಡಿದ್ರೂ ಸಹ ಗಂಟು ಹೊರಟೋಗ್ಬಿಡುತ್ತೆ. ಬಟ್ ಆದರೆ ಬಿಸಿ ಇರಬೇಕಾದ್ರೇ ಆ ಗಂಟು ಎಲ್ಲ ಬಂದಿದ್ದರೆ ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ತುಪ್ಪನ ಹಾಕ್ತಾಯಿದ್ದೀನಿ. ಇದು ನಾಟಿ ಹಸುವಿನ ತುಪ್ಪ. ಈ ನಾಟಿ ಹಸುವಿನ ತುಪ್ಪವನ್ನು ಹಾಕ್ಕೊಳ್ಳೋದ್ರಿಂದ ಇನ್ನೂ ಒಳ್ಳೆಯ ಟೇಸ್ಟು ಸಹ ಬರುತ್ತೆ. ಮತ್ತು ದೇವರ ಪ್ರಸಾದಕ್ಕೆ ಅಂತಲೇ ನಾವು ಸಪ್ರೇಟಾಗಿ ಬೇರೆ ರೀತಿಯ ತುಪ್ಪವನ್ನು ಇಟ್ಕೊಂಡಿರ್ತೀವಿ. ಆ ಒಂದು ತುಪ್ಪದಲ್ಲಿ ನಾವು ಮಾಡೋದ್ರಿಂದ, ಮಡಿಯಲ್ಲಿ ಮಾಡೋದ್ರಿಂದ ದೇವರಿಗೆ ತುಂಬಾ ಒಂದು ಪ್ರಿಯ ಆಗುತ್ತೆ ಮತ್ತು ಒಳ್ಳೆಯದು. ಮಡಿ ಇಲ್ಲದೆ ಯಾವುದೋ ಒಂದು ಇದರಲ್ಲಿ ನಾವು ದೇವರ ಪ್ರಸಾದಗಳನ್ನೆಲ್ಲ ಮಾಡಬಾರ್ದು. ಈ ರೀತಿಯಾಗಿ ಮಡಿ ಬಟ್ಟೆಯನ್ನು ಉಟ್ಕೊಂಡು ಆ ನಂತರವಾಗಿ ಅದಕ್ಕೆ ಸಪ್ರೇಟಾಗಿ ಬೇರೆ ಒಂದು ಇದರಲ್ಲಿ ಮಾಡಬೇಕು. ಖಾರದ ಪಾತ್ರೆ ಇರುತ್ತಲ್ಲ, ಅದರಲ್ಲೆಲ್ಲ ಮಾಡಬಾರ್ದು. ನಾವು ಯಾವುದು ಒಂದು ಸಿಹಿ ತಿಂಡಿಯನ್ನು ಮಾಡೋದಕ್ಕೆ ಇರುತ್ತೆ, ಆ ಒಂದು ಪ್ಯಾನ್ ಅಥವಾ ಬಾಣಲಿ ಅಥವಾ ಪಾತ್ರೆಯನ್ನು ಉಪಯೋಗಿಸ್ಕೊಂಡು ಮಾಡಬೇಕು. ನೋಡಿ, ಈಗ ಅದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಹದದಲ್ಲಿ ಬಂದಿದೆ. ಈಗ ಸಜ್ಜಿಗೆ ಪೂರ್ಣ ಪ್ರಮಾಣದಲ್ಲಿ ಆಗ್ತಾಯಿದೆ. ತುಪ್ಪವನ್ನು ಹಾಕೋದ್ರಿಂದ ಅದರ ಒಂದು ಘಮ ಘಮ ಇನ್ನೂ ಚೆನ್ನಾಗಿ ಬರುತ್ತೆ. ತಿನ್ನೋದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ದೇವರ ಪ್ರಸಾದಕ್ಕೂ ಸಹ ತುಂಬಾ ಒಳ್ಳೆಯದು. ಇದನ್ನು ಸಾಮಾನ್ಯವಾಗಿ ನಾವು ಏನಂದರೆ ಹಿಂದೂಗಳು ಈ ಒಂದು ಸತ್ಯನಾರಾಯಣ ಪೂಜೆಗೆ ಮಾಡುವಂತಹ ಒಂದು ಸಪಾ ಭಕ್ಷ್ಯ ಅಂತಲೇ ಹೇಳ್ಬೋದು. ಅಂದರೆ ಸಜ್ಜಿಗೆ ಅಂತ ಹೇಳ್ತೀವಿ. ಬಿಳಿ ಕಲರ್ ಇರುತ್ತೆ. ಇದಕ್ಕೆ ಯಾವುದೇ ಕಲರ್ನೂ ಸಹ ನೀವು ಹಾಕಬೇಕಾಗಿಲ್ಲ. ಸಜ್ಜಿಗೆ ಯಾವಾಗಲೂ ಬಿಳಿ ಕಲರ್. ಕೆಲವರು ಬೇಕಾದರೆ ಕೇಸರಿನೂ ಸಹ ಹಾಕ್ಕೊಳ್ತಾರೆ. ಬಟ್ ಸತ್ಯನಾರಾಯಣನಿಗೆ ಮಾಡ್ತಾ ಇರೋದ್ರಿಂದ ಮಾಡುವಂತಹ ಈ ಒಂದು ಸಜ್ಜಿಗೆ ವೈಟ್ ಕಲರಲ್ಲೇ ಇರಬೇಕು. ಇದಕ್ಕೆ ಹೆಚ್ಚು ತುಪ್ಪನ ಹಾಕಬೇಕು. ಅಂದರೆ ತುಪ್ಪನ ನೀವು ಎಷ್ಟು ಚೆನ್ನಾಗಿ ಹಾಕ್ತೀರೋ ಅಷ್ಟು ಚೆನ್ನಾಗಿ ಒಳ್ಳೆಯ ಟೇಸ್ಟನ್ನು ಸಹ ಕೊಡುತ್ತೆ ಸ್ನೇಹಿತರೆ. ಆದ್ದರಿಂದ ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡಿದ್ದೀನಿ ನೋಡಿ. ಈ ಒಂದು ಸಜ್ಜಿಗೆ ರೆಡಿ ಆಗ್ತಾಯಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತು ಇದನ್ನು ಸಹ ನೀವು ಸಹ ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ. ಹಾಲಿನಲ್ಲಿ ಅದನ್ನು ನೀವು ಮಾಡಿದ್ರೆ ಸಜ್ಜಿಗೆ ಆಗುತ್ತೆ, ನೀರಿನಲ್ಲಿ ಅಥವಾ ತುಪ್ಪದಲ್ಲಿ ಮಾಡಿದ್ರೆ ಕೇಸರಿ ಭಾತ್ ಆಗುತ್ತೆ. ಬಟ್ ನಾನು ಮಾಡಿರೋದು ಸಜ್ಜಿಗೆ. ನೋಡಿ ಯಾವ ರೀತಿ ಇದೆ ಅಂತ. ಈಗ ನಾನು ಒಂದು ಸ್ಪೂನು ಹಾಕ್ಕೊಂಡು ಯಾವ ರೀತಿ ಟೇಸ್ಟ್ ಇದೆ ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು ತುಪ್ಪದಲ್ಲಿ ಮಾಡಿರೋದ್ರಿಂದ. ಚಿಕ್ಕ ಮಕ್ಕಳು ನಿಮ್ಮ ಮನೆಯಲ್ಲೆಲ್ಲ ಇದ್ದರೆ ಸಹ ಮಾಡಿಕೊಡಿ, ತುಂಬ ಚೆನ್ನಾಗಿರತ್ತೆ. ಬೇರೆ ದಿನಗಳಲ್ಲೂ ಅಂದರೆ ದೇವರ ಪೂಜೆ ಅಂತಲೇ ಅಲ್ಲ, ನಿಮ್ಗೆ ಇಷ್ಟ ಆದರೆ ಯಾವಾಗ ನೋಡಿ. ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ. ಸಕ್ಕರೆನೂ ಸಹ ಸರಿ ಪ್ರಮಾಣದಲ್ಲಿ ಹಾಕಬೇಕು, ತುಂಬ ಜಾಸ್ತಿನೂ ಹಾಕ್ಬಾರ್ದು, ಕಡಿಮೆನೂ ಹಾಕ್ಬಾರ್ದು. ಮೀಡಿಯಮ್ ಆಗಿ ನಾವು ಎಷ್ಟು ರವೆ ತೊಗೊಂಡಿರ್ತೀವಿ, ನಾನು ಅಳತೆ ಅನುಸಾರವಾಗಿ ಮಾಡಿದ್ದೀನಿ. ಒಂದು 250 ಗ್ರಾಮ್ಗೆ ಆಗುವಷ್ಟು ಅಷ್ಟೇ ಮಾಡಿರೋದು. ಅದಕ್ಕೆ ಇದನ್ನು ನೀವು ಯಾವಾಗಾದ್ರೂ ಸಹ ಇಷ್ಟ ಆದರೂ ನಿಮಗೆ ಸ್ವೀಟ್ ತಿನ್ನಬೇಕು ಅಂದಾಗ ಮಾಡ್ಕೊಳ್ಬೋದು. ಇದನ್ನು ಬೇಕಾದ್ರೆ ಬೆಲ್ಲದಲ್ಲೂ ಸಹ ಮಾಡ್ಕೊಳ್ಬೋದು ಅಥವಾ ಸಕ್ಕರೆಯಲ್ಲೂ ಮಾಡ್ಬೋದು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you very much.